ಬೆಳಗಾವಿಯ ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಭಾರೀ ಮಳೆಯಾಗ್ತಾ ಇದೆ. ಭಾರೀ ಮಳೆ ರಭಸಕ್ಕೆ ಮಲಪ್ರಭಾ ನದಿ ಹರಿತಾ ಇದೆ. ಆಂಜನೇಯ ಈಶ್ವರ ದೇಗುಲ ಸಂಪೂರ್ಣ ಜಲಾವೃತಗೊಂಡಿದೆ. ಬೆಳಗಾವಿಯ ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಭಾರೀ ಮಳೆ ಆಗ್ತಾ ಇರೋ ಪರಿಣಾಮ ಮಲಪ್ರಭಾ ನದಿ ರಭಸವಾಗಿ ಹರಿತಾ ಇದೆ. ಆಂಜನೇಯ ಹಾಗೂ ಈಶ್ವರ ದೇಗುಲ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ದೇಗುಲ ಜಲಾವೃತ ಆಗಿದ್ರೆ ಮೇಲ್ಭಾಗದಲ್ಲೇ ನಿಂತು ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಖಾನಾಪುರ ತಾಲೂಕು ಹೆಬ್ಬಾನಹಟ್ಟಿ ಗ್ರಾಮದ ದೇವಸ್ಥಾನಗಳು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ದೇವರಿಗೂ ಕೂಡ ಜಲ ದಿಗ್ಬಂಧನ ಆಗಿದೆ. ಮಲಪ್ರಭೆ ಒಡಲಿನ ಹಬ್ಬಾನಟ್ಟಿ ದೇವಸ್ಥಾನ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ಭಾರಿ ಮಳೆ ಆಗ್ತಾ ಇದೆ ಬೆಳಗಾವಿಯ ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ. ಅದರ ಎಫೆಕ್ಟ್ ಹೇಗಿದೆ ಅನ್ನೋದನ್ನ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಆಂಜನೇಯ ಈಶ್ವರ ದೇಗುಲ ಇದೆ ಅಲ್ಲಿ. ಆ ದೇಗುಲವೇ ಸಂಪೂರ್ಣವಾಗಿ ನೀರಿನಿಂದ ಆವೃತಗೊಂಡಿದೆ. ನೀರಿದ್ದ ಕಾರಣದಿಂದಾಗಿ ಮೇಲ್ಭಾಗದಲ್ಲಿಯೇ ನಿಂತು ಪೂಜೆಯನ್ನ ಕೂಡ ಸಲ್ಲಿಸ್ತಾ ಇದ್ದಾರಂತೆ. ಆಂಜನೇಯ ದರ್ಶನಕ್ಕೆ ಬಂದಂತಹ ಭಕ್ತರು ದೇಗುಲ ಸಂಪೂರ್ಣ ಜಲಾವೃತ ಆಗಿರೋದನ್ನ ಕಂಡು ನಿರಾಶೆಗೊಂಡಿದ್ದಾರೆ. ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ ಆಗದೇ ಇರುವಂತಹ ಪರಿಸ್ಥಿತಿ ಈಗ ಅಲ್ಲಿ ನಿರ್ಮಾಣ ಆಗಿದೆ. ಜಾಂಬೋಟಿ, ಕಣಕುಂಬಿ, ಖಾನಾಪುರ ಈ ಭಾಗದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಅಬ್ಬರದ ಮಳೆಯ ಪರಿಣಾಮದಿಂದಾಗಿ ಮಲಪ್ರಭಾ ಪಾಂಡ್ರೆ ನದಿಗೆ ಒಂದು ರೀತಿ ಜೀವ ಕಳೆ ಬಂದಿದೆ. ದೇವಸ್ಥಾನ ಸಂಪೂರ್ಣವಾಗಿ ನೀರಿನಿಂದ ಆವೃತ ಆಗಿದೆ. ದೇವಸ್ಥಾನ ಇದೆಯಾ ಅನ್ನುವಂತಹ ಅನುಮಾನ ಬರುತ್ತೆ.
ಬೆಳಗಾವಿ ಜಿಲ್ಲೆಯಾದ್ಯಂತ ಕಳೆದ ಎರಡು ದಿನಗಳಿಂದ ಧಾರಾಕಾರ ಮಳೆ ಆಗ್ತಿರುವಂಥದ್ದು. ಹೀಗಾಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಸಪ್ತ ನದಿಗಳಿಗೂ ಕೂಡ ಇದೀಗ ಜೀವ ಕಳೆ ಬಂದಿರುವಂಥದ್ದು. ನಾವೀಗ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಹಬ್ಬನಟ್ಟಿ ಗ್ರಾಮದಲ್ಲಿರುವಂಥದ್ದು. ನೀವು ದೃಶ್ಯದಲ್ಲಿ ಕೂಡ ನೋಡುವಂಥದ್ದು ಮಲಪ್ರಭಾ ನದಿ ತೀರ ಕೂಡ ಸಾಕಷ್ಟು ರಭಸವಾಗಿ ಮಲಪ್ರಭಾ ನದಿ ಕೂಡ ಹರಿತಿರುವಂಥದ್ದು. ಇದೇ ಗ್ರಾಮದಲ್ಲಿರ್ತಕ್ಕಂಥ ಐತಿಹಾಸಿಕ ಆಂಜನೇಯ ದೇವಸ್ಥಾನ ಕೂಡ ಮಳೆಯಿಂದ ಇದೀಗ ನದಿಯಿಂದ ಸಾಕಷ್ಟು ಮುಳುಗಡೆ ಆಗಿರುವಂಥದ್ದು. ಇನ್ನೇನು ನಾಳೆ ಹೊತ್ತಿಗೆ ಸಂಪೂರ್ಣವಾಗಿ ದೇವಗುಲ ಮುಳುಗಡೆ ಆಗಲಿ, ಅದರ ಜೊತೆಗೇನೆ ಅದರ ಎದುರುಗಡೆ ಇರ್ತಕ್ಕಂತಹ ಈಶ್ವರಲಿಂಗ ಟೆಂಪಲ್ ಕೂಡ ಮುಳುಗಡೆ ಆಗಿರುವಂಥದ್ದು. ಕಳೆದ ಮೂರು ದಿನಗಳಿಂದ ಮುಳುಗಡೆ ಆದ ಹಿನ್ನೆಲೆಯಲ್ಲಿ ದರ್ಶನ ಯಾವುದೇ ರೀತಿಯ ದರ್ಶನಕ್ಕೂ ಕೂಡ ಅವಕಾಶ ಇಲ್ಲ, ಪೂಜಾ ಕೈಂಕರ್ಯಗಳನ್ನು ಕೂಡ ಇಲ್ಲಿನ ಸಿಬ್ಬಂದಿ ಮಾಡ್ತಾ ಇಲ್ಲ. ಹೀಗಾಗಿ ಕಳೆದ ಏನು ಮುಂಗಾರು ಮಳೆ ವಿಳಂಬವಾಯಿತು. ಮುಂಗಾರು ಮಳೆ ವಿಳಂಬವಾದ ಹಿನ್ನೆಲೆಯಲ್ಲಿ ಸಾಕಷ್ಟು ರೈತರು ಕೂಡ ಆತಂಕಗೊಂಡಿದ್ರು. ಈಗ ಕಳೆದ ಮೂರು ದಿನಗಳಿಂದ ಪಶ್ಚಿಮ ಘಟ್ಟದಲ್ಲಿ ಸಾಕಷ್ಟು ಮಳೆ ಆಗ್ತಿದೆ. ಹೀಗಾಗಿ ಮಲಪ್ರಭಾ ನದಿ ಕೂಡ ರಭಸವಾಗಿ ಹರಿತಿರುವಂಥದ್ದು. ಹೀಗಾಗಿ ಮಲಪ್ರಭಾ ಜಲಾಶಯ ಹಾಗೂ ಘಟಪ್ರಭಾ ಜಲಾಶಯಗಳು ಕೂಡ ಅಧಿಕ ಪ್ರಮಾಣದಲ್ಲಿ ಒಳಹರಿವು ಕೂಡ ಹೆಚ್ಚಳವಾಗಿರುವಂಥದ್ದು. ಜಿಲ್ಲೆಯಲ್ಲಿರ್ತಕ್ಕಂಥ ಏಳು ನದಿಗಳಿಗೆ ಒಳಹರಿವು ಹೆಚ್ಚಳ ಆಗಿರೋ ಹಿನ್ನೆಲೆಯಲ್ಲಿ ಏನು ರೈತರು ಕೂಡ ಸಂತಸಗೊಂಡಿರುವಂಥದ್ದು. ಮತ್ತೊಂದೆಡೆ ಖಾನಾಪುರ ತಾಲೂಕಿನಲ್ಲಿ ಸಾಕಷ್ಟು ಏನು ಫಾಲ್ಸ್ಗಳು ಇರುವಂಥದ್ದು. ಹೀಗಾಗಿ ಫಾಲ್ಸ್ಗಳು ನೋಡೋಕ್ಕೆ ಸಾಕಷ್ಟು ಪ್ರವಾಸಿಗರು ಕೂಡ ಮಳೆಗಾಲ ಸಂದರ್ಭದಲ್ಲಿ ಬೆಳಗಾವಿ ಅಷ್ಟೇ ಅಲ್ಲದೆ ಹೊರ ಜಿಲ್ಲೆಗಳ ಜನರು ಕೂಡ ಬರ್ತಾರೆ. ಯಾವುದೇ ಅಹಿತಕರ ಘಟನೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಇದೀಗ ಜಿಲ್ಲಾಡಳಿತ ಕೂಡ ಎಲ್ಲ ಫಾಲ್ಸ್ಗಳ ಪ್ರವೇಶಕ್ಕೆ ಈಗ ನಿರ್ಬಂಧವನ್ನು ಹೇರಿರುವಂಥದ್ದು. ಹೀಗಾಗಿ ಪ್ರವಾಸಿಗರು ಕೂಡ ಸಾಕಷ್ಟು ನಿರಾಶೆಯನ್ನು ಅನುಭವಿಸುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂಥದ್ದು. ಕಳೆದ ವರ್ಷ ಕೂಡ ಸಾಕಷ್ಟು ಅನಾಹುತಗಳ ಆದ ಹಿನ್ನೆಲೆಯಲ್ಲಿ ಈ ಬಾರಿ ಜಿಲ್ಲಾಡಳಿತ ಈ ಒಂದು ಕ್ರಮವನ್ನು ಕೈಗೊಂಡಿರುವಂಥದ್ದು. ಈಗ ಏನು ಪ್ರವಾಸಿಗರು ಕೂಡ ಜಿಲ್ಲಾಡಳಿತಕ್ಕೆ ಆಗ್ರಹವನ್ನು ಮಾಡ್ತಿದ್ದೇವೆ, ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಿ ನಮಗೆ ಪ್ರವಾಸ ಏನು ಪ್ರವಾಸಿ ತಾಣಗಳ ನೋಡೋಕೆ ಅವಕಾಶ ಕೊಡಬೇಕು ಅಂತೇಳಿ ಕೂಡ ಏನು ಜಿಲ್ಲಾಡಳಿತಕ್ಕೆ ಇಲ್ಲಿನ ಜನರು ಕೂಡ ಆಗ್ರಹವನ್ನು ಮಾಡ್ತಿರುವಂಥದ್ದು. ಕ್ಯಾಮರಾ ನಡೇಶ್ ಪಾಲ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, Belagavi.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.